ಎಲ್ಲದನ್ನು ಮಾಡಿ ದೇಶದ ಜನ ಒಗ್ಗೂಡಿಸ್ಲಿಕ್ಕೆ. ಆದರೆ ದುರ್ದೈವಶ ಈ ಗಣೇಶನ ವಿಸರ್ಜನೆ ವಿಷಯದಲ್ಲಿ ಈ ರೀತಿ ಭಿನ್ನಾಭಿಪ್ರಾಯ ಉಂಟಾಗೋದು ಆಗಬಾರ್ದು ಅನ್ನೋದು ನನ್ನ ಕಳಕಳಿ. ಮತ್ತು ಆಗಿದ್ರೂ ಕೂಡ ಅದು ನಿರ್ದಾಕ್ಷಿಣ್ಯವಾಗಿ ತನಿಖೆ ಮಾಡಿ ಕ್ರಮ ಕೈಗೊಳ್ಳಿ ಅನ್ನೋದು ನನ್ನ.
ಅಲ್ಲ, ಹಿಂದೂಗಳೇ ಗಲಾಟೆ ಮಾಡ್ತಿದ್ರು ಅನ್ನೋ ಮಟ್ಟದಲ್ಲಿ ಮಾತಾಡ್ತಾರೆ.
ನೋಡಿ, ಈಗ ಅದು ಯಾರು ಮಾಡಿದಾರೆ ಅನ್ನೋದು ನೀವು ನೋಡಿಲ್ಲ, ನಾನು ನೋಡಿಲ್ಲ. ಖಂಡಿತ ತನಿಖೆ ಮಾಡ್ತೀನಿ ಅಂತ ಜಿಲ್ಲಾ ಉಸ್ತುವಾರಿ ಸಚಿವರು ಸ್ಟೇಟ್ಮೆಂಟ್ ಇದೆ. ಸಿ ಎಂ ಗಮನಕ್ಕೂ ಕೂಡ ನಾವು ರಾಜ್ಯ ಮಟ್ಟದಲ್ಲಿ ತಂದಿದ್ದೀವಿ. ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಿ.
ಶಾಂತಿ ಸಭೆಯನ್ನ ಮೊದಲೇ ಮಾಡ್ಬೇಕಿತ್ತು ಸರ್. ಈಗೆಲ್ಲ ಕಾರ್ಯಕ್ರಮ ಆಗಿದೆ ಕೋಟೆಬೆನ್ನೂರು
ಹೋದ್ ಸ ಹೋದ್ ಬಾರಿನೂ ಗಲಾಟೆ ಆಗಿತ್ತು.
ಶಾಂತಿ ಸಭೆ ಕೂರ್ಸೋಕ್ಕಿಂತ ಪೂರ್ವದಲ್ಲೇ ರಾಜ್ಯದಲ್ಲಿ ಮಾಡ್ಬೇಕಂತೇಳಿ ಒಂದು ಎಸ್ ಒ ಪಿ ಕೂಡ ರಿಲೀಸ್ ಮಾಡಿದ್ದೀವಿ ಮಾಡಿದ್ದೀವಿ ರಿಲೀಸು ಮಾಡಿದ್ದೀವಿ.
ಸರಿ, ಜಿಲ್ಲೆ ಈಗ ಕೆಲವೊಂದಿಷ್ಟು ಗ- ಗಣೇಶ ಮಂಡಳಿಯವರು ನಾವು ಡಿಜೆ ಪರ್ಮಿಷನ್ ಕೊಟ್ಟ ಮೇಲೆ ವಿಸರ್ಜನೆ ಮಾಡ್ತೀವಿ ಅಂತ ಹೇಳ್ತಾರೆ.
ವಿಸರ್ಜನೆ ಮಾಡಲ್ಲ.
ಅಲ್ರಿ, ಸುಪ್ರೀಂ ಕೋರ್ಟಿನ ವಿರುದ್ಧ ನಾವು ಹಂಗ ಮಾಡಬೇಕು ಅಂತ ಹೇಳೋದು ಸರಿನಾ?
ನೋಡಿ, ನಿಮ್ಮ ಜಿಲ್ಲೆಯಲ್ಲಿ ನಿಷೇಧ ಆಗಿದೆ, ನಮ್ಮ ಜಿಲ್ಲೆಯಲ್ಲಿ ಡಿ ಜೆ ಇಟ್ಕೊಂಡೇ ಮಾಡಿದ್ದಾರೆ. ನೀವೇನು ಉತ್ತರ ಹೇಳ್ತೀರಿ?
ಹಳ್ಳಿಗಳಲ್ಲಿ ಕೊಡ್ತಾರೆ, ಸಿಟಿಯಲ್ಲಿ ಕೊಡ್ತಿಲ್ಲ. ಗಣೇಶನ ಸಮಸ್ಯೆ ಆಗ್ತಾ ಇದೆ.
ನೋಡ್ರಿ, ನಮ್ಮಲ್ಲಿ ನಿಮ್ಮ ಜಿಲ್ಲೆ ಕೆಲವು ಜಿಲ್ಲೆಯಲ್ಲಿ ಬ್ಯಾನ್ ಆಗಿದೆ ಕೋರ್ಟಿನ ಆದೇಶ. ನಮ್ಮ ಉತ್ತರ ಕರ್ನಾಟಕ ಕೆಲವು ಜಿಲ್ಲೆಗಳಲ್ಲಿ ಅನುಮತಿನೂ ಕೂಡ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಶಾಂತಿಯುತವಾಗಿ ಡಿ ಜೆ ತಗೊಂಡೋಗಿ ಮಾಡಿ ಮುಗಿಸಿದ್ದಾರೆ.
ಶಿವಮೊಗ್ಗ ಸರ್ ಸರ್ ಶಿವಮೊಗ್ಗದಲ್ಲಿ ಕೊಡ್ತಾರೆ, ಹಾವೇರಿ ಸ.
ಡಿಜೆ ಬೇಕು ಅಂತೀರ ಸರ್, ಮುಂದಿನ ದಿನ ಪರ್ಮಿಷನ್ ಕೊಡ್ತೀರಾ? ಮಾಡಲ್ಲ ಅಂತ ಹೇಳ್ತಿದ್ದಾರೆ.
ಡಿ ಜೆ ಎಷ್ಟರ ಮಟ್ಟಿಗೆ ಇರ್ಬೇಕನ್ನೋದು ಸುಪ್ರೀಂ ಕೋರ್ಟಿನ ಒಂದು ಆದೇಶ, ಅದಕ್ಕೆ ಅನುಗುಣವಾಗಿದ್ರೆ ಕೊಟ್ಟೆ ಕೊಡ್ತಾರೆ.
ಸರ್, ಮೊನ್ನೆ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್, ಅಲ್ಲ, ಒಂದು ಪೊಲೀಸ್ ಇನ್ಸ್ಪೆಕ್ಟ್ರು
ಎಷ್ಟು ಡೆಸಿಬಲ್ ಇರ್ಬೇಕನ್ನೋದು ಎಸ್ ಪಿ ಹೇಳ್ತಾರೆ.
ಅವರು ಎಸ್ ಪಿ ಕೊಡೋದೇ ಇಲ್ಲ ಅಂತ ಹೇಳಿ ಗಣಖಂಡಿತವಾಗಿ ಹೇಳಿದ್ದಾರೆ
ಶಿವಮೊಗ್ಗದಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್
ಆ
ಅಂತ. ಎಸ್ ಪಿ ಅವರು ಕೊಡಕ್ಕಾಗೋದೇ ಇಲ್ಲ ಅಂತ ಹೇಳಿದ್ರು.
ಒದ್ದಾಡಿ ಸತ್ತು ಹೋಗಿದ್ದಾರೆ.
ಇಲ್ಲಿ ನೋಡಿ, ಅದನ್ನ ಅವ್ರಿಗೆ ಕೇಳಿ, ಅವ್ರು ಯಾಕೆ ಅವರಿಗೆ ಆದೇಶ
ಅಂಥದ್ದು ಬೇಕಾ ಇನ್ನು? ಅಲ್ಲ, ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಸತ್ತು ಹೋದವನು ಬದುಕಿದ್ದಾನೆ. ಅಂಥ ಪರಿಸ್ಥಿತಿಯಲ್ಲಿ ಡಿ ಜೆ ಬೇಕಾ? ಏನು ಅದರಿಂದ ಸಾಧನೆ?
ಅಲ್ಲ, ಹಿಂದೂಗಳು ಬೇಕು ಅಂತೀರ ಸರ್?
ಖಂಡಿತ ಬೇಕು ಅಂತ ಸರ್ ಜನರು.
ಯಾಕೆ ಸಾಧನೆ? ಏನು ಸಾಧನೆ ಅದರಿಂದ?
ಬೇಕು, ನಮ್ಗೆ ವರ್ಷಕ್ಕೊಂದ್ಸರಿ ಮಾಡ್ತೀವಿ.
ಅಲ್ಲಿ ಸಾಯ್ತಾರಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿ ಅದರಿಂದ ಬೇಡ, ಹಾರ್ಟು ಮತ್ತೊಂದು ಇದ್ದಾರೆ ಸಾಯ್ತಾರಂತ ಪೊಲೀಸರ ಇನ್ಸ್ಪೆಕ್ಟರ್ಗೆ ಹಿಂಗಾಗಿದೆ. ಅಂಥ ಪರಿಸ್ಥಿತಿ ಒಳಗೂ ನೀವು ಡಿ ಜೆ ಬೇಕು ಅಂತ ಕೇಳ್ತಾರಲ್ಲ.
ಇದು ಬಿಡಿ, ಅದು ಎಸ್ ಪಿ ಅವ್ರು ಹೇಳ್ತಾರೆ.